ವಿಶ್ವಗುರು ಬಸವಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಶ್ರೀರಾಮ್. ಬಾಗಲಕೋಟೆ ಐತಿಹಾಸಿಕವಾದಂಥ ಹಿಂದೂ ಮಹಾಗಣಪತಿ ಮಾತೃಭೂಮಿ ಯುವಕ ಮಂಡಳಿ ವತಿಯಿಂದ ಇವತ್ತಿನ 11ನೇ ದಿವಸ ಅನಂತ ಚತುರ್ದಶಿಯ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಯಾರೂ ಸಟ್ಕೋಬಾರ್ದು ಅಂತ ಹೇಳಕತ್ತಾರೆ. ಅಧ್ಯಕ್ಷರು
ಚಂದ್ರು ರಾಮೋಡುಗಿ, ಚಂದ್ರು ರಾಮೋಡುಗಿ,
ಈ ಗಜಾನನ ಉತ್ಸವ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಚಂದ್ರು ರಾಮೋಡಿಗಿ ಅವರೇ,
ರಾಮೋಡುಗಿ ಇನ್ನುಳಿದವರು.
ಪ್ರಕಾಶ್ ನಿರಂಜನ್ ಅವರೇ, ರಾಘು ಕುಂಬಾರ್ ಅವರೇ, ಎಲ್ಲ ಬಂಧುಗಳಿ, ಬಾಗಲಕೋಟೆಯ ನಾನೆಲ್ಲ ಯುವಕರೇ, ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮಂದ್ರೆ, ಪತ್ರಕರ್ತರೇ, ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಂತ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು. ಯಾಕಂದ್ರೆ ಅವರು ಡಿಜೆ ತೊಂದರೆ ಮಾಡಬಾರ್ದು ಅಂತ ಹೇಳಕತ್ತಾರೆ. ದೊಡ್ಡ ಕೂಡ್ಸುಂಡಂತ ಬ್ಯಾಡ ತಗೋ ಸಾಕು. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗಿತ್ತು ಪುಣ್ಯಾತ್ಮ ಈ ಪಾಕಿಸ್ತಾನ ಮಾಡಿ ಎಲ್ಲ ಸಾಬ್ರು ಇಲ್ಲೇ ಇರುತ್ತಂದವನು ಯಾಕೆ ಕೂಡ್ಸಿ ಅವನು ಮೆರವಣಿಗೆ ಮಾಡೋದಪ್ಪ? ನಾವೇ ಸುಮ್ಮನೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಇದ್ರತ್ತ ಸ್ವಾತಂತ್ರ್ಯ ಸಿಕ್ಕೈತಿ. ಅಂಬೇಡ್ಕರ್ ಹೇಳ್ದ ಒಂದ್ ಕಡೆ ಬರ್ದಾರ, ಈ ದೇಶಕ್ಕೆ ಸ್ವಾತಂತ್ರ್ಯ ಚರಕ ನೂಲೋರ ಕಡೆ ಸಿಕ್ಕಿಲ್ಲ, ನೇತಾಜಿಯ ಬಂದೂಕಿನ ಮೂಲ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೆ. ಅದಕ್ಕೆ ನಾವೆಲ್ಲ ಒಂದಾಗೋನು. ಬಾಗಲಕೋಟೆಯಲ್ಲಿ ನಾವು ಯಾರೂ ಜಗಳ ಶಾಂತಿ ಯಾವುದೂ ನಾವು ಅಶಾಂತಿ ಮಾಡೋರಲ್ಲ. ನಮ್ಮ ಗಣಪತಿ ಹೋಗ ಡ್ಯಾನ್ಸ್ ಮಾಡ್ತೀವಿ, ನಿಮ್ಗೆ ಯಾಕೆ ಬೇನೆಪ್ಪ? ಅಲ್ಲೇ ಬಾರಿಸ್ಬೇಕು, ಇಲ್ಲೇ ಓದ್ಬೇಕು, ನೀ ಯಾರಪ್ಪ ಮಕ್ಕಳೇ ಹೇಳೋರು? ಹಂಗಾದ್ರೆ ನೀ ನಿಮ್ಗೆ ಅಟ್ಟೆ ಕೆಲಸಕ್ಕೆ ನೀವು ಹೋದ್ರಿ ದಿನ, ನಾವ್ಯಾಕೆ ಕೇಳ್ಬೇಕು? ನಮ್ಮ ಕಿವಿಗೆ ಯಾಕೆ ಬೀಳ್ಬೇಕು ಅದು? ನಮ್ಮ ದೇವರದ ಹಾಡ ನಿಮಗೆ ಕಿವ್ಯಾಗ ಬೇಡ ಅಂದ್ರ ನಿಮ್ಮ ದೇವರದ ನಮ್ಗೆ ಯಾಕೆ? ಕರೆಕ್ಟ್ ಐತಿಲ್ಲೋ? ಇದೇನು ವಿವಾದಾತ್ಮಕ ಅಲ್ಲಲ್ಲ. ನಮ್ಮ ದೇವರ ಹಾಡ ಕೇಳಕ ನಿಮಗೆ ಬ್ಯಾನ್ ಆಗ್ತಿತ್ತಂದ್ರ ಮಕ್ಕಳೇ, ನಿಮ್ಮ ಹಾಡ ನಾವ್ ಯಾಕೆ ಕೇಳಬೇಕು? ಅದಕ್ಕ ಇದೆಲ್ಲ ಹೋಗ್ಬೇಕಿಲ್ಲ ದೇಶನಂದು. ಹೆಂಗ ಯೋಗಿ ಅವರು ಬುಲ್ಡೋಸರ್ ಬಾಬಾ ಆದ್ರಲ್ಲ, ಎಲ್ಲ ಮೈಕ್ಗಳು ಕಿತ್ತು ಹೋಗಿದ್ಬಿಟ್ರು ಅವ್ರು. ಅದಕ್ಕೆ ಗಣಪತಿಗೆ ಮುಂದಿನ ಸಲ ಈ 28ರ ಫುಲ್ ಪರ್ಮಿಷನ್, ಫುಲ್ ಪರ್ಮಿಷನ್, ಯಾವುದೇ ಕಂಡೀಷನ್ ಇಲ್ಲ, ಏನೂ ಇಲ್ಲ. ಹಂಗೆ ಮಾಡುವಂಥ ಕಾಲ ತರೋದದ. ನೀವು ಇಷ್ಟು ಪ್ರೀತಿಯಿಂದ ನಾವೆಲ್ಲ ಈ ಮಂಡಳಿಯವರು ಬರ್ಬೇಕಂತೇಳಿ ಇಷ್ಟು ದೊಡ್ಡ ಸಂಖ್ಯೆ ನೋಡ್ರಿ. ನಾವು ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ. ಯಾವ ರಾಜಕಾರಣಿಗಳು ಒಂದು ಇಲೆಕ್ಷನ್ ಅಂದ್ರೆ 500 ರೂಪಾಯಿ ಕೊಡಬೇಕು. ಊರು ಸುತ್ತಮುತ್ತಲಿನ ಡಾಬಾಗಳು ಖುಲ್ಲಾ ಇಡಬೇಕು, ಕೋಡೇಜ್ 3 ಎಕ್ಸ್ರಾಮ್ ಇಡಬೇಕು, ಕೋಳಿ ಕಾಲು ಇಡಬೇಕು. ಅದು ಇಟ್ಟಾಗ ಮಂದಿ ಕೂಡ್ತಾರ, ಅರ್ಧ ಮಂದಿ ಬಾಗಲಕೋಟೆ ಭಜಾನಾಗ ಹೋಗಿರ್ತಾರ, ಅರ್ಧ ಮಂದಿ ನಮ್ಮ ನಾಮಿನೇಷನ್ದಾಗ ಇರ್ತಾರೆ. ಎಲ್ಲ ಬಾರ್ಗಳ ಮುಂದೆ ನೀವು ನೋಡ್ರಿ, ನಾಮಿನೇಷನ್ ಟೈಮ್ನಾಗ ನಾ ಭಾಳ ಮಂದಿ ನಾಮಿನೇಷನ್ಗೆ ಹೋಗಿನಿ, ಆ ಬಾರ್ಗಳ ಮುಂದೆ ಫುಲ್ ಇರ್ತೈತೆ ಮಂದಿ, ಅಲ್ಲೇ ಟಾಟಾ ಮಾಡ್ತಾರ. ಹಂಗೇನಾಗಿಲ್ಲಲ್ಲ, ಎಲ್ಲ ನೀವು ಬಂದಿದ್ದು ಸೇರಿದ್ದದಕ್ಕ ಸನಾತನ ಹಿಂದೂ ಧರ್ಮ ಸಲುವಾಗಿ, ಗಣಪತಿ ಉತ್ಸವ ಸಲುವಾಗಿ. ಇವತ್ತು ಹಿಂದೂ ಮಹಾಗಣಪತಿ ಬಾಗಲಕೋಟೆಯವರು ನೋಡ್ರಿ, ಅವ್ರು ಯಾರೂ ಮಾತಾಡ್ಲಿಲ್ಲ ಪಾಪ. ಮಾತಾಡ್ಬೋದು, ನಮ್ಮ ಅಶೋಕ್ ಮಾತಾಡ್ಬೋದು, ನಮ್ಮ ತಾಸು ಕಟ್ಟಿಬೋದಾಗಿತ್ತು, ಇವ್ರ ಅಧ್ಯಕ್ಷ ಕಟ್ಟಿಬೋದಾಗಿತ್ತು. ಆದ್ರೆ ನನಗೆ ಒಬ್ಬರಿಗೆ ಕೊಟ್ಟಾರಂದ್ರೆ ಬಂಧುಗಳೇ, ನಿಮ್ಮ ಮ್ಯಾಗ ಪ್ರೀತಿ ಇದ್ದು ನನಗ ಇವತ್ತು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವಿಶ್ವಗುರು ಬಸವಣ್ಣ ಅವರಿಗೆ.